ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಎಲ್ಲಿಗೋಗಬೇಕು, ಏನು ಹೇಳಬೇಕು, ಕಲಿಸಿಕೊಡಿ ಪಾವನಾತ್ಮರೇ. ನಿಮ್ಮ ಚಿತ್ತ ಇಲ್ಲದ ಸ್ಥಳಗಳಿಗೆ ಹೋಗದಂತೆ ತಡೆದು ನಿಲ್ಲಿಸಿ ಪಾವನಾತ್ಮರೇ. ನಿಮ್ಮ ಚಿತ್ತ ಇಲ್ಲದ ಸ್ಥಳಗಳಿಗೆ ಹೋಗದಂತೆ ತಡೆದು ನಿಲ್ಲಿಸಿ ಪಾವನಾತ್ಮರೇ. ಎಲ್ಲಿಗೋಗಬೇಕು, ಏನು ಮಾಡಬೇಕು, ತಿಳಿಸಿಕೊಡಿ ಪಾವನಾತ್ಮರೇ. ಆತ್ಮಗಳ ಸೆಳೆಯಲು, ದೇವರಾಜ್ಯ ಕಟ್ಟಲು ವರವ ನೀಡಿ ಪಾವನಾತ್ಮರೇ. ಆತ್ಮಗಳ ಸೆಳೆಯಲು, ದೇವರಾಜ್ಯ ಕಟ್ಟಲು ವರವ ನೀಡಿ ಪಾವನಾತ್ಮರೇ. ನಮ್ಮೊಳಗೆ ವಾಸಿಸುವ ಪಾವನಾತ್ಮರೇ, ಈ ದಿನವೂ ನಡೆಸಿರಯ್ಯ ನಿಮ್ಮ ಚಿತ್ತದಂತೆ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ನಮ್ಮೊಳಗೂ ನಮ್ಮೊಡನೆಯೂ ವಾಸ ಮಾಡುವ ಪೋಷಕರು, ಪಾಲಕರು, ಪ್ರೀತಿ ಸ್ವರೂಪಿಯು, ಸತ್ಯ ಸ್ವರೂಪಿಯು, ಸಕಲ ವಿಧವಾದ ಸಂಕಷ್ಟಗಳಲ್ಲಿ ನಮ್ಮನ್ನು ಸಂತೈಸುವ ಪರಿಶುದ್ಧಾತ್ಮರು, ನಮ್ಮ ಜೀವವು ಜೀವಾಳವು ಮಾರ್ಗದರ್ಶಕರು ಆಗಿದ್ದು ನಮ್ಮ ಜೀವಿತವನ್ನ ಮುನ್ನಡೆಸಲಿ. Praise the Lord. ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಕಾರ್ಯಕಲಾಪಗಳು 25ನೇ ಅಧ್ಯಾಯ. 24ನೇ ಅಧ್ಯಾಯದಲ್ಲಿ ಧ್ಯಾನಿಸಿದೆವು ರಾಜ್ಯಪಾಲ ಫೆಲಿಕ್ಸನ ಮುಂದೆ ಪೌಲನ ವಿಚಾರಣೆ. ಈ ರಾಜ್ಯಪಾಲ ಫೆಲಿಕ್ಸ ಯಹೂದ್ಯರ ಮೆಚ್ಚುಗೆಯನ್ನು ಗಳಿಸಿಕೊಳ್ಳುವುದಕ್ಕಾಗಿ ಪೌಲನು ನಿರಪರಾಧಿಯಾಗಿ ಕಂಡು ಬಂದರೂ ಸಹ ಅವನನ್ನು ಬಿಡುಗಡೆ ಮಾಡದೆ ಸೆರೆಮನೆಯಲ್ಲಿಯೇ ಬಿಟ್ಟು ಹೋದ. ಓಕೆ, ಈ ರಾಜ್ಯಪಾಲ ಫೆಲಿಕ್ಸನ ನಂತರ ಫೆಸ್ತ ಎಂಬುವನು ಅಧಿಕಾರಕ್ಕೆ ಬರ್ತಾರೆ. ಈ 25ನೇ ವಚನ ಪೂರ್ತಿ ನೀವು ಮನೆಯಲ್ಲಿರುವಾಗ ಓದಿ, ಇದು ವಾದ ವಿವಾದನೆ ಇದು ಪೂರ್ತಿ. ಸೊ ರಾಜ್ಯಪಾಲ ಫೆಲಿಕ್ಸನ ನಂತರ ಫೆಸ್ತ ಎಂಬುವನು ಆ ಸ್ಥಾನಕ್ಕೆ ಬಂದಾಗ ಅವನು ಮತ್ತೆ ರೀಸ್ಟಾರ್ಟ್ ಮಾಡ್ತಾನೆ. ಸೆರೆಮನೆಯಲ್ಲಿರುವ ಪೌಲನನ್ನ ಕರೆಸಿ, ಯಾತಕ್ಕಾಗಿ ಇವನು ಸೆರೆಮನೆಯಲ್ಲಿದ್ದಾನೆ, ಇವನ ಮೇಲೆ ಇರುವ ಆರೋಪ ಏನು, ನಿಂದೆ ಏನು ಎನ್ನುವುದಾಗಿ. ಸೊ ಮತ್ತೆ ವಾದ ವಿವಾದ ಮಾಡುವವರು, ಆತನ ಮೇಲೆ ಆರೋಪ ಹೊರಿಸುವವರ ಗುಂಪು ಬಂದು ನಿಲ್ಲುತ್ತದೆ. ಅವರು ಎಷ್ಟು ಆರೋಪಗಳನ್ನು ಹೊರಿಸಿದರೂ ಸಹ ಅವುಗಳನ್ನು ರುಜುವಾತುಪಡಿಸಲು, ಅಂದ್ರೆ ಉದಾಹರಣೆಗೆ ನೋಡಿ, ಕೋರ್ಟಲ್ಲಿ ವಕೀಲರು ಅವರ ಪರ ಅಥವಾ ಅವರ ಲಾಯರು ಅಥವಾ ಅಪೋಸಿಟ್ ಲಾಯರು, ವಾದಿ ಪ್ರತಿವಾದಿ, ಅವರಿಬ್ಬರ ಪರವಾಗಿರೋ ಲಾಯರ್ಗಳು ಎಷ್ಟೇ ವಾದ ವಿವಾದ ಮಾಡಿದ್ರು ಅದಕ್ಕೆ ಕೋರ್ಟ್ ಏನ್ ಕೇಳುತ್ತೆ? ಸಾಕ್ಷಿ ಕೇಳುತ್ತೆ. ಅದಕ್ಕೇನಾದ್ರೂ ವಿಟ್ನೆಸ್ ಇದೆಯಾ, ಅದಕ್ಕೇನಾದ್ರೂ ಸಾಕ್ಷಿ ಇದೆಯಾ, ರೆಫರೆನ್ಸ್ ಮೆಡಿಕಲ್ ರಿಪೋರ್ಟ್ ಇದೆಯಾ, ಅಥವಾ ಅದಕ್ಕೆ ಸಂಬಂಧಪಟ್ಟ ಸಾಕ್ಷಿ ಕೊಟ್ಟಾಗ ಕೋರ್ಟ್ ಅದನ್ನು ಸ್ವೀಕಾರ ಮಾಡುತ್ತದೆ. ಅವರು ಹೇಳುವ ಮಾತನ್ನ ರುಜುವಾತುಪಡಿಸಲು ಸಾಕ್ಷಿಗಳ ಅಗತ್ಯ. ಆದರೆ ಇಲ್ಲಿ ಪೌಲನ ವಿರುದ್ಧ ಅವರು ಎಷ್ಟು ದೋಷಾರೋಪಣೆ ಮಾಡಿದರು, ಅದನ್ನ ರುಜುವಾತುಪಡಿಸಲು ಅವರಿಂದ ಆಗಲಿಲ್ಲ. Praise the Lord. ಈ ವಾಕ್ಯ ಬಹಳ ಚೆನ್ನಾಗಿದೆ. 25ನೇ ವಚನ, 25ನೇ ಅಧ್ಯಾಯ ವಚನ 7. ಪೌಲನು ಅಲ್ಲಿಗೆ ಬಂದಾಗ ಜೆರುಸಲೇಮಿನಿಂದ ಆಗಮಿಸಿದ್ದ ಯಹೂದ್ಯರು ಅವನ ಸುತ್ತಲೂ ನಿಂತು ಅವನ ವಿರುದ್ಧ ಹಲವಾರು ತೀವ್ರ ಆಪಾದನೆಗಳನ್ನು ಹೊರಿಸಿದರು. ಆದರೆ ಅವುಗಳನ್ನು ರುಜುವಾತುಪಡಿಸಲು, ಸಾಕ್ಷೀಕರಿಸಲು ಅವರಿಂದ ಆಗಲಿಲ್ಲ. ಕೊನೆಗೆ ಪೌಲನು ತನ್ನ ಪರವಾಗಿ ತಾನೇ ವಾದಿಸುತ್ತಾ ಹೇಳುತ್ತಾನೆ, ನಾನು ಯೇಸುವಿನ ಮಾರ್ಗವನ್ನ ಹಿಂಬಾಲಿಸುತ್ತೇನೆ ಹೊರತು ನಮ್ಮ ಪೂರ್ವಜರ ಸಂಪ್ರದಾಯಗಳನ್ನಾಗಲಿ ಆಚಾರ ವಿಚಾರಗಳನ್ನಾಗಲಿ ನಾನು ಅಲ್ಲಗಳೆಯುತ್ತಿಲ್ಲ. ಕಣ್ಣಿಗೆ ಕಾಣದೇ ಇದ್ದ ಅದೃಶ್ಯ ದೇವರ ಕಣ್ಣಿಗೆ ಕಾಣುವ ರೂಪ, ದೇವರು ವಾಗ್ದಾನ ಮಾಡಿದ ರಕ್ಷಕ ಎಂಬುದಾಗಿ ಯೇಸುವಿನ ಕುರಿತು ಮಾತನಾಡುತ್ತಾರೆ. ಆಗ ಫೆಲಿಕ್ಸ ಹೇಳ್ತಾನೆ, ಫೆಸ್ತ ಹೇಳ್ತಾನೆ, ಇವನ ಮೇಲೆ ಸೆರೆಮನೆಗೆ ಹಾಕುವಂತ ದೋಷಾರೋಪಣೆ ನನಗೆ ಯಾವುದು ಕಾಣಿಸುತ್ತಿಲ್ಲ ಎಂದು ಹೇಳುವಾಗ, ಆದರೆ ಇದು ಧರ್ಮಕ್ಕೆ ಸಂಬಂಧಪಟ್ಟದ್ದು ಎಂದು ಹೇಳುವಾಗ ಪೌಲ ಹೇಳ್ತಾನೆ, ನಾನು ನೇರ ಚಕ್ರವರ್ತಿಗೆ ಅಪೀಲು ಮಾಡ್ತೇನೆ. ಈಗ ಚಕ್ರವರ್ತಿ ಅಂದ್ರೆ ಈಗ ನೋಡಿ, ಬೆಂಗಳೂರಲ್ಲಿ ಏನಾದರೂ ಒಂದು ಗಲಾಟೆ ಆದರೆ ಅಥವಾ ಪ್ರಾಪರ್ಟಿ ಇಶ್ಯೂ, ಕ್ರಿಮಿನಲ್ ಇಶ್ಯೂ ಏನೇ ಇರ್ಬೋದು, ಫಸ್ಟು ಲೋಯರ್ ಕೋರ್ಟ್ ಅಂದರೆ ಬ್ಯಾಂಗ್ಳೂರ್ ಸಿಟಿ ಸಿವಿಲ್ ಕೋರ್ಟ್, ಅಲ್ಲಿಗೆ ಹೋಗ್ತೀವಿ. ಅಲ್ಲಿಗೆ ನ್ಯಾಯ ಸಿಗದೇ ಇದ್ದಾಗ ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟ್ಗೆ ನ್ಯಾಯ ಸಿಗದೇ ಇದ್ದಾಗ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟನ್ನು ಮೀರಿ ರಾಜ್ಯಪಾಲರು ಅವರು ಫೈನಲ್ ಆಗಿ ಅವ್ರ ಹತ್ರ ಸಹ ನಾವು ಹೋಗೋದಕ್ಕೆ ಒಂದು ಅನುಮತಿ ಉಂಟು. ಸೊ ಹೀಗೆ ನ್ಯಾಯ ವಿಚಾರಣೆಗೆ ಹಂತ ಹಂತವಾಗಿ ಹೋಗಲು ಮಾರ್ಗಗಳುಂಟು. ಅದೇ ರೀತಿ ಇಲ್ಲಿ ಪೌಲನನ್ನ ಮೊದಲು ಇದು ಧರ್ಮಕ್ಕೆ ಸಂಬಂಧಪಟ್ಟ ವಿಷಯವಾದ ಕಾರಣ ಪ್ರಧಾನ ಯಾಜಕರು, ಧರ್ಮಶಾಸ್ತ್ರಿಗಳು ಅವರ ಮುಂದೆ ವಿಚಾರಣೆ ಮಾಡಲಾಗುತ್ತದೆ. ನಂತರ ಸೈನ್ಯಾಧಿಪತಿ, ಅಂದರೆ ಊರಲ್ಲಿ ಗಲಭೆ ಆದಾಗ ಇಮಿಡಿಯೇಟ್ ಆಗಿ ಪೊಲೀಸ್ ಬರುತ್ತಲ್ಲ, ಆ ರೀತಿ ಸೈನ್ಯಾಧಿಪತಿ, ಸಹಸ್ರಾಧಿಪತಿ ಅವರು ಬರ್ತಾರೆ. ಅವರ ನಂತರ ಫೆಲಿಕ್ಸ, ರಾಜ್ಯಪಾಲ ಫೆಲಿಕ್ಸನ ಮುಂದೆ ನಿಲ್ಲಿಸ್ತಾರೆ. ಈಗ ಫೆಲಿಕ್ಸ ಆದ್ಮೇಲೆ ಫೆಸ್ತ ಬಂದಿದ್ದಾನೆ. ಅದಕ್ಕಾಗಿ ಈ ಪೌಲ ಹೇಳ್ತಾನೆ, ನಾನು ನೇರವಾಗಿ ಚಕ್ರವರ್ತಿಗೆ ಅಪೀಲು ಮಾಡ್ತೇನೆ ಎಂಬುದಾಗಿ. ಚಕ್ರವರ್ತಿ the most highest ಪ್ಲೇಸಲ್ಲಿರುವಂಥ ವ್ಯಕ್ತಿಗಳು ಅನ್ನುವ ರೀತಿಯಲ್ಲಿ. ಅದಕ್ಕೆ ಫೆಸ್ತ ಹೇಳ್ತಾನೆ, ಈತ ಚಕ್ರವರ್ತಿಗೆ ಅಪೀಲು ಮಾಡಿರುವ ಕಾರಣ ನಾವು ಇಲ್ಲಿ ವಿಚಾರಣೆ ಮಾಡುವುದು ಬೇಡ, ಇವನನ್ನು ಸುರಕ್ಷಿತವಾಗಿ ಚಕ್ರವರ್ತಿಗೆ ಕಳಿಸಿಕೊಡೋಣ. ಆದರೆ ಚಕ್ರವರ್ತಿ ಹತ್ರ ಹೋಗ್ಬೇಕಾದ್ರೆ ಅದಕ್ಕೂ ಮೊದಲು ರಾಜ ಅಗ್ರಿಪ್ಪನ ಸನ್ನಿಧಾನಕ್ಕೆ ಹೋಗಿ ನಿಲ್ಲಬೇಕಾಗಿತ್ತು. ಸೊ ತದನಂತರ ಚಾಪ್ಟರ್ ನೋಡ್ತೀವಿ 13ನೇ ವಚನದ ಮೇಲ್ಪಟ್ಟು ರಾಜ ಅಗ್ರಿಪ್ಪನ ಮುಂದೆ ಪೌಲ ಅವನಿಗೆ ಲೆಟರ್ ಬರೆದು ಆ ಲೆಟ್ರಲ್ಲಿ ಡೀಟೇಲ್ ಆಗಿ ವಿವರಣೆ ಮಾಡಿ ಅವನನ್ನ ರಾಜ ಅಗ್ರಿಪ್ಪನ ಮುಂದೆ ಹೋಗಿ ನಿಲ್ಲಿಸ್ತಾರೆ. ಸೊ ಅಗ್ರಿಪ್ಪನ ಮುಂದೆ ಇರುವಾಗ 25ನೇ ಅಧ್ಯಾಯ ವಚನ 20. ಈ ವಿಷಯಗಳ ಬಗ್ಗೆ ಹೇಗೆ ವಿಚಾರಣೆ ಮಾಡುವುದೆಂದು ನನಗೆ ತೋಚಲಿಲ್ಲ. ನೀನು ಜೆರುಸಲೇಮಿಗೆ ಹೋಗಿ ಅಲ್ಲಿಯ ವಿಷಯಗಳ ಬಗ್ಗೆ ವಿಚಾರಣೆಗೆ ಒಳಗಾಗಲು ಇಷ್ಟಪಡುತ್ತೀಯಾ ಎಂದು ಪೌಲನನ್ನು ಕೇಳಿದ. ಅದಕ್ಕೆ ಅವನು, ಚಕ್ರವರ್ತಿಯೇ ನನ್ನ ವಾದವನ್ನು ತೀರ್ಮಾನಿಸಲಿ, ಅಲ್ಲಿಯವರೆಗೆ ನನಗೆ ರಕ್ಷಣೆ ಬೇಕು. ಸೊ ರಾಜ ಅಗ್ರಿಪ್ಪ ಸಹ ಅವನೊಟ್ಟಿಗೆ ವಾದ ವಿವಾದ ಮಾಡಿ ಅವನ ಮೇಲಿನ ಆರೋಪವನ್ನ ರುಜುವಾತುಪಡಿಸಲು ಪ್ರತಿವಾದಿಗಳಿಗೆ ಅಥವಾ ಆ ಗಲಭೆ ಗೊಂದಲ ಎಬ್ಬಿಸಿದವರಿಗೆ ಸಾಧ್ಯವಾಗದೆ ಹೋದ ಕಾರಣ ಪೌಲನ ಕೋರಿಕೆಯ ಮೇರೆಗೆ ಚಕ್ರವರ್ತಿಯ ಮುಂದೆ ಅವನು ಸುರಕ್ಷಿತವಾಗಿ ಹೋಗು ನಿಲ್ಲುವಂತೆ ಸುಭದ್ರವಾದ ಕಾವಲನ್ನ ಇರಿಸಿ ಚಕ್ರವರ್ತಿಯ ಮುಂದೆ ನಿಲ್ಲುವಂತೆ ಅವನನ್ನು ಕಳುಹಿಸಿಕೊಡಲಾಗುತ್ತದೆ. ಈ ವಾಕ್ಯವನ್ನು ಓದುವಾಗ ಪವಿತ್ರಾತ್ಮರು ಪ್ರೇರೇಪಣೆ ಮಾಡಿದ್ದು, ಇವತ್ತು ದೇವರ ಅನುಮತಿ ಇಲ್ಲದೆ ದೇವರ ಮಕ್ಕಳ ಒಂದು ತಲೆಯ ಕೂದಲನ್ನು ಸಹ ನೆಲಕ್ಕೆ ಬೀಳುವುದಿಲ್ಲ. ಪಿಲಾತ ಯೇಸುವಿನ ಮುಂದೆ ನಿಂತು ಕೇಳುತ್ತಾನೆ, ಯೋಹಾನ 19 ವಚನ 10-11 ನೀನು ನನ್ನೊಡನೆ ಮಾತನಾಡುವುದಿಲ್ಲವೋ? ನಿನ್ನನ್ನು ಬಿಡುಗಡೆ ಮಾಡಲು ಅಥವಾ ನಿನ್ನನ್ನು ಶಿಕ್ಷಿಸಲು ನನಗೆ ಅಧಿಕಾರ ಉಂಟು ಎಂದು ಹೇಳುತ್ತಾರೆ. ಆಗ ಯೇಸು ಹೇಳ್ತಾರೆ, ಮೇಲಿನಿಂದ ನನ್ನ ದೇವರಿಂದ ಕೊಡದ ಹೊರತು ನಿನಗೆ ನನ್ನ ಮೇಲೆ ಯಾವ ಅಧಿಕಾರವೂ ಇಲ್ಲ, ಇದು ನಿನ್ನ ಸಮಯ ಅನ್ನುವ ರೀತಿಯಲ್ಲಿ. ಅಂದ್ರೆ ಇದರಿಂದ ನಮಗೇನು ಗೊತ್ತಾಗುತ್ತೆ, ಜನರು ಅನ್ಯಾಯವಾಗಿ, ಮತ್ತಾಯನು ಬರೆದ ಶುಭ ಸಂದೇಶ 10ನೇ ಅಧ್ಯಾಯ, ಮತ್ತಾಯನು ಬರೆದ ಶುಭ ಸಂದೇಶ 10ನೇ ಅಧ್ಯಾಯ 17ನೇ ವಚನ, ಜನರ ಬಗ್ಗೆ ಜಾಗರೂಕರಾಗಿರಿ, ಅವರು ನಿಮ್ಮನ್ನು ನ್ಯಾಯಸ್ಥಾನಗಳಿಗೆ ಹಿಡಿದೊಪ್ಪಿಸುವರು. ಪ್ರತಿಯೊಬ್ಬ ಕ್ರೈಸ್ತ ವಿಶ್ವಾಸಿಗಳು ಅಥವಾ ದೇವಸೇವಕರ ಜೀವಿತದಲ್ಲಿ ಎದುರಾಗುವ ಘಟನೆಗಳು ಶಿಷ್ಯರು ಸಹಿಸಬೇಕಾದ ಸಂಕಷ್ಟಗಳು ಎಂಬುದಾಗಿ ಪ್ರಭು ಯೇಸು ಇಲ್ಲಿ ಶಿಷ್ಯರನ್ನ ಸೇವೆಗೆ ಕಳಿಸಿಕೊಡುವ ಮೊದಲೇ ಮುನ್ನೆಚ್ಚರಿಕೆಯ ಮಾತುಗಳನ್ನಾಡಿ ಕಳಿಸಿರುತ್ತಾರೆ. ಆದ ಕಾರಣ ದೇವರ ಸೇವೆ ಮಾಡುವವರಿಗೆ ಕಷ್ಟ ಸಂಕಟಗಳು ಕಟ್ಟಿಟ್ಟ ಬುತ್ತಿ. ಆಮೇನ್. ಅದು ಕಟ್ಟಿಟ್ಟ ಬುತ್ತಿ, ಆದರೆ ಅದನ್ನು ಜಯಿಸಲು ಶಕ್ತನಾದ ದೇವರು ನಮ್ಮೊಳಗಿದ್ದಾರೆ. ಜನರ ಬಗ್ಗೆ ಜಾಗರೂಕರಾಗಿರಿ, ಅವರು ನಿಮ್ಮನ್ನು ನ್ಯಾಯಾಸ್ಥಾನಗಳಿಗೆ ಹಿಡಿದೊಪ್ಪಿಸುವರು, ಪ್ರಾರ್ಥನಾ ಮಂದಿರಗಳಲ್ಲಿ ಕೊರಡೆಗಳಿಂದ ಒಡೆಯುವರು, ನನ್ನ ನಿಮಿತ್ತ ನಿಮ್ಮನ್ನು ಅಧಿಕಾರಿಗಳ ಅರಸರುಗಳ ಮುಂದೆ ಎಳೆದೊಯ್ಯುವರು, ಅವರ ಹಾಗೂ ಪರಕೀಯರ ಮುಂದೆ ನೀವು ನನಗೆ ಸಾಕ್ಷಿಗಳಾಗುವಿರಿ. ಅರಸರು, ಅಧಿಕಾರಿಗಳು, ಅನ್ಯ ಜನರ ಮುಂದೆ ನಾವು ಯೇಸುವಿಗೆ ಸಾಕ್ಷಿಗಳಾಗಿ ನಿಲ್ಲಬೇಕು. ಆ ಸಮಯದಲ್ಲಿ ಮರಣಕ್ಕಾಗಿ ನಾವು ಭಯಪಡುವ ಅವಶ್ಯಕತೆ ಇಲ್ಲ. ಶರೀರವನ್ನು ಅವರು ಕೊಂದು ಹಾಕಿದರು, ನಮ್ಮ ಆತ್ಮವನ್ನು ಅವರಿಂದ ಏನೂ ಮಾಡಲು ಸಾಧ್ಯವಿಲ್ಲ. ಅದಕ್ಕಾಗಿ ದೇಹ ಮತ್ತು ಆತ್ಮದ ಮೇಲೆ ಅಧಿಕಾರವುಳ್ಳ ಸರ್ವೇಶ್ವರನಿಗೆ ಭಯಪಟ್ಟು ಸತ್ಯಕ್ಕೆ ಸಾಕ್ಷಿಯಾಗಿ ನಾವು ನಿಲ್ಲಬೇಕು. ಯೇಸುವಿನ ನಿಮಿತ್ತ ನಾವು ಈ ಪ್ರಾಣವನ್ನು ಕಳೆದುಕೊಂಡರೂ ಅದನ್ನು ಮತ್ತೆ ಜೀವಕ್ಕೆ ನಾವು ಪಡೆದುಕೊಳ್ಳಲು ಶಕ್ತರಾಗುತ್ತೇವೆ.
ನಿಮ್ಮನ್ನು ಹಿಡಿದೊಪ್ಪಿಸುವಾಗ ಹೇಗೆ ವಾದಿಸುವುದು, ಏನು ಹೇಳುವುದೆಂದು ಚಿಂತಾಕ್ರಾಂತರಾಗಬೇಡಿ, ಏಕೆಂದರೆ ನೀವು ಹೇಳಬೇಕಾದುದನ್ನು ಅದೇ ಗಳಿಗೆಯಲ್ಲಿ ನಿಮಗೆ ಕಲಿಸಿಕೊಡಲಾಗುವುದು. ಆಗ ಮಾತನಾಡುವವರು ನೀವಲ್ಲ, ನಿಮ್ಮ ತಂದೆಯ ಆತ್ಮವೇ ನಿಮ್ಮ ಮುಖಾಂತರ ಮಾತನಾಡುವುದು. 2 ಅರಸು 6ನೇ ಅಧ್ಯಾಯದಲ್ಲಿ ಪ್ರವಾದಿ ಎಲೀಷನನ್ನ ಸೆರೆ ಹಿಡಿಯಬೇಕೆಂದು ಸಮಾರ್ಯದ ಅರಸ ಸಕಲ ಶಸ್ತ್ರಾಸ್ತ್ರ ಭರಿತವಾದ ದೊಡ್ಡ ಸೈನಿಕರ ಸಮೂಹದೊಡನೆ ಎಲೀಷನಿದ್ದ ಮನೆಯ ಬಳಿಗೆ ಬಂದು ನಿಂತಿರುತ್ತಾನೆ. ಎಲೀಷನ ಶಿಷ್ಯ ಗೇಹಜಿ ಹೊರಗಡೆ ಬಂದು ಹೇಳ್ತಾನೆ, ಗುರುವೇ, ನಾವಿರುವುದು ಇಬ್ಬರೇ, ಆದ್ರೆ ನಮ್ಮನ್ನ ಸೆರೆ ಹಿಡಿಯಲು ದೊಡ್ಡ ಸೈನ್ಯ ಬಂದಿದೆ. ಆಗ ಎಲೀಷ ಪ್ರವಾದಿ ಹೇಳ್ತಾನೆ, ಈ ಮಹಾ ಸೈನ್ಯದ ನಿಮಿತ್ತ ನೀನು ಭಯಪಡಬೇಡ, ಅವರ ಕಡೆ ಇರುವವರಿಗಿಂತಲೂ ನಮ್ಮ ಕಡೆ ಇರುವವರ ಸಂಖ್ಯೆ ಅಧಿಕವಾಗಿದೆ. ಗೇಹಜಿ ಹೇಳ್ತಾನೆ, ಎಲ್ಲಿ ಇರುವುದು ನಾವಿಬ್ಬರೇ ಅನ್ನುವ ರೀತಿಯಲ್ಲಿ ದೇವ ಇವನು ಕಾಣುವಂತೆ ಇವನ ಕಣ್ಣುಗಳನ್ನು ತೆರೆ ಎಂದು ಎಲೀಷನು ಪ್ರಾರ್ಥಿಸಿದಾಗ ಗೇಹಜಿಯ ಆತ್ಮಿಕ ಕಣ್ಣುಗಳು ತೆರೆಯಲ್ಪಟ್ಟವು. ಎಲೀಷನ ವಾಸ ಮಾಡುತ್ತಿದ್ದ ಮನೆಯ ಬೆಟ್ಟದ ಸುತ್ತಲೂ ಅಗ್ನಿಮಯವಾದ ರಥಾಶ್ವಮಯವಾದ ಅಗ್ನಿಮಯವಾದ ರಥಗಳಲ್ಲಿ ದೇವದೂತರುಗಳ ದಂಡು ಎಲೀಷನ ಸಂರಕ್ಷಣೆಗಾಗಿ ಕಾದು ಕುಳಿತಿತ್ತು. ಅದ್ಭುತಕರವಾದ ದೈವಿಕ ಸಂರಕ್ಷಣೆ. ಆಮೇನಂತ ಹೇಳೋಣ. ನನಗೂ ನನ್ನ ಕುಟುಂಬದ ಮೇಲೆ ಯೇಸುವಿನ ಹಸ್ತವಿದೆ. ದೈವಿಕ ಸಂರಕ್ಷಣೆ ನಮಗಿದೆ. ದೇವರ ಆಶ್ರಯದಲ್ಲಿ ನಾನು ನನ್ನ ಕುಟುಂಬ ಸುರಕ್ಷಿತರು. ಯಾವ ಪೀಡೆ, ಯಾವ ಹಾನಿ ನನ್ನ ಗೂಡಾರದ ಬಳಿ ಸುಳಿಯಲಾರದು. ಆಮೇನ್ ಎಂದು ನಾವು ಟೈಪ್ ಮಾಡುವ ಆ ವಾಕ್ಯ ಬೇಲಿಯಾಗಿ ನಮ್ಮ ಸುತ್ತಲೂ ಈ ಸಮಯದಲ್ಲಿ ಕಾರ್ಯ ಮಾಡುವಂಥದ್ದಾಗಿದೆ. ಯಾವ ವಾಕ್ಯವನ್ನ ರಿಸೀವ್ ಮಾಡ್ತೇವೋ ಆ ವಾಕ್ಯ ಇಮಿಡಿಯೇಟ್ ಆಗಿ ಕಾರ್ಯ ಮಾಡುವಂಥದ್ದಾಗಿದೆ. ಆ ಸಮಯದಲ್ಲಿ ಎಲೀಷ, ದೇವ ಇವರ ಕಣ್ಣುಗಳು ಕಾಣದಂತೆ ಕುರುಡಾಗಿಸು ಎನ್ನುವಾಗ ಸುಸಜ್ಜಿತವಾದ ಬಲಾಢ್ಯರಾದ ಸೈನಿಕರು ಶಸ್ತ್ರಾಧರಿತರಾಗಿದ್ದರು. ಆದರೆ ಕ್ಷಣ ಮಾತ್ರದಲ್ಲಿ ಅವರ ಕಣ್ಣುಗಳು ಕುರುಡಾದಂತಾಗಿ ಬಂದ ದಾರಿ ಗೊತ್ತಿಲ್ಲದೆ ತಡವರಿಸಿದರು. ಅವರಿಗೆ ಅನ್ನಾಹಾರವನ್ನು ಕೊಟ್ಟು ಬೇರೆ ದಾರಿಯಲ್ಲಿ ಕಳುಹಿಸಿಕೊಡ್ತಾರೆ. ಅದ್ಭುತಕರವಾದ ಅನುಭವ. ಇವತ್ತು ದೇವರ ಮಕ್ಕಳು ಪ್ರತಿಯೊಬ್ಬರ ಮೇಲೂ ದೈವೀಕ ಸಂರಕ್ಷಣೆ ಉಂಟು. ನಮ್ಮ ಮೇಲೆ ದೇವದೂತರುಗಳು ಕಾವಲು ಕಾಯುವವರಾಗಿದ್ದಾರೆ. ಒಂದು ಕ್ಷಣ ಕಾಲ ಕಣ್ಗಳನ್ನು ಮುಚ್ಚೋಣ. ಅಲ್ಲಿ ಪೌಲನು ಚಕ್ರವರ್ತಿಯ ಮುಂದೆ ಅಪೀಲು ಮಾಡಿದ ಕಾರಣ ರಾಜ ಅಗ್ರಿಪ್ಪ ಸಹ ಸುಭದ್ರವಾದ ಸುವ್ಯವಸ್ಥಿತ ಸಂರಕ್ಷಣೆ ಕೊಡ್ತಾನೆ. ಯಾಕಂದರೆ ಶತ್ರುಗಳು ಕಾದಿದ್ದಾರೆ, ಇವನನ್ನು ದಾರಿಯಲ್ಲೇ ಕೊಂದು ಹಾಕಬಹುದೆಂದು. ಆದರೆ ಸುರಕ್ಷಿತವಾಗಿ ಅವನು ಚಕ್ರವರ್ತಿಯ ಮುಂದೆ ನಿಲ್ಲುವುದನ್ನು ಮುಂದಿನ ಅಧ್ಯಾಯಗಳಲ್ಲಿ ನಾವು ನೋಡುತ್ತೇವೆ. ಕರ್ತನಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಕೀರ್ತನೆ 91 ಅದ್ಭುತಕರವಾದ ವಚನ. ದೇವರ ಆಶ್ರಯದಲ್ಲಿ ನಾನು ಸುರಕ್ಷಿತನು. ಆತನು ನನ್ನ ಕಲ್ಲು ಬಂಡೆ, ನನ್ನ ಕೋಟೆ, ನನ್ನ ದುರ್ಗ, ನನ್ನ ರಕ್ಷಕ, ನನ್ನ ಕವಚ, ನನ್ನ ಗುರಾಣಿಯಾಗಿದ್ದಾರೆ. ನನ್ನನ್ನು ಕಾಯ್ದು ಕಾಪಾಡುವವರು ಸರ್ವೇಶ್ವರನೇ ಆಗಿದ್ದಾರೆ. ಯೆರೆಮೀಯ 20 ವಚನ 11, 12ರ ವಾಕ್ಯ. ಶತ್ರುಗಳು ದೊಡ್ಡ ಸೈನ್ಯದೊಡನೆ ನನ್ನ ಮೇಲೆ ಬಂದರೂ ಸಹ ನಾನು ಭಯಪಡೆನು.
ಸರ್ವೇಶ್ವರನಾದ ದೇವರು ಪರಾಕ್ರಮಶಾಲಿಯಾಗಿ ಭಯಂಕರ ಶೂರನಂತೆ ನನ್ನೊಡನೆ ಇರುವರು. ನನ್ನ ವಿರುದ್ಧ ವ್ಯಾಜ್ಯವಾಡುವವರು ನಾಶವಾಗಿ ಹೋಗುವರು. ನನ್ನ ವಿರುದ್ಧ ಕುತಂತ್ರಗಳನ್ನು ಮಾಡುವವರು ಲಜ್ಜೆಗೆ ಒಳಗಾಗುವರು. ಅವರ ಆಲೋಚನೆಗಳು, ಅವರ ಕುತಂತ್ರಗಳು ನಿಷ್ಫಲವಾಗುವಂತೆ ಸರ್ವೇಶ್ವರನು ಮಾಡುವರು. ದೇವರ ಮಹಿಮೆ ನಮ್ಮಲ್ಲಿದ್ದು ಕಾರ್ಯ ಮಾಡುವಂತಾಗಲಿ. ಶತ್ರುಗಳಿಗಾಗಿ ನಾವು ಪ್ರಾರ್ಥಿಸೋಣ. ಇವತ್ತು ನಿಮಗೆ ವಿರುದ್ಧ ಎಷ್ಟೇ ಒಳ ಸಂಚು ಕುತಂತ್ರಗಳು ನಡೆಯಲಿ, ಭಯಪಡಬೇಡಿ. ಅವರ ಕಡೆ ಇರುವವರಿಗಿಂತಲೂ ನಮ್ಮ ಕಡೆ ಇರುವವರು ಹೆಚ್ಚು ಸಂಖ್ಯೆಯಲ್ಲಿದ್ದಾರೆ. 1 ಯೋಹಾನ 4ನೇ ಅಧ್ಯಾಯ ವಚನ 4ರಂತೆ ಈ ಲೋಕದಲ್ಲಿರುವ ದುಷ್ಟ ದುರಾತ್ಮನಿಗಿಂತಲೂ ನಮ್ಮೊಳಗೆ ವಾಸ ಮಾಡುವ ಪರಿಶುದ್ಧಾತ್ಮರು ಬಲಾಢ್ಯರು. ಧೈರ್ಯವುಳ್ಳ, ಬಲವುಳ್ಳ, ಸುಜ್ಞಾನವುಳ್ಳ, ಶಕ್ತಿ ಸಾಮರ್ಥ್ಯವುಳ್ಳ ಪರಿಶುದ್ಧಾತ್ಮರು ನಮ್ಮಲ್ಲಿ ಅಭಿಷೇಕವಾಗಿ ನಮ್ಮನ್ನು ವಶಪಡಿಸಿಕೊಳ್ಳಲಿ. ದೈವಿಕ ಸಂರಕ್ಷಣೆ ನಮ್ಮ ಸುತ್ತಲೂ, ನಮ್ಮ ಮನೆಯ ಸುತ್ತಲೂ, ನಮ್ಮ ಕುಟುಂಬದ ಸುತ್ತಲೂ, ನಮ್ಮ ಆಸ್ತಿ ಪಾಸ್ತಿ ಅಂತಸ್ತಿನ ಸುತ್ತಲೂ ಯೇಸುವಿನ ರಕ್ತದ ಕೋಟೆ, ಪವಿತ್ರಾತ್ಮರ ಅಗ್ನಿಯ ಬೇಲಿ ಹಾಕಲ್ಪಡಲಿ. ಯಾವ ಪೀಡೆ, ಯಾವ ಉಪದ್ರವ ನಿನ್ನ ಗೂಡಾರದ ಬಳಿ ಸುಳಿಯಲಾರದು. ಜೆಕಾರ್ಯ 2:5 ಸರ್ವೇಶ್ವರನೇ ನಮ್ಮ ಸುತ್ತಲೂ ಅಗ್ನಿಮಯವಾಗಿ, ಅದರೊಳಗಿನ ವೈಭವವಾಗಿ, ಮಹಿಮೆಯ ವೈಭವವಾಗಿ ನೆಲೆಗೊಳ್ಳುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.